ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿನಿ. ನಾನು ಎಲ್ಲಿದ್ದೀನಿ ಅಂದ್ರೆ HASSANUR. ಹಾಸನೂರಿಗೆ ಏನಕ್ಕಪ್ಪ ಹೋದೆ, ಹೋಟೆಲ್ಗೆ ಅಂತ ಬಸ್ ನಿಲ್ಸಿರು ಊಟ ಮಾಡೋಕ್ಕೆ. ಈ HASSANUR ಯಾವ ಮಧ್ಯದಲ್ಲಿದೆ ಅಂದ್ರೆ ವಿಶೇಷ ಫ್ರೆಂಡ್ಸ್, ಕರ್ನಾಟಕ ಮತ್ತು ತಮಿಳುನಾಡುಗಳ ಬಾರ್ಡರ್ ಮಧ್ಯದಲ್ಲಿ ಇದೆ. ಇದು ನಮಗೆ HASSANUR ಪ್ರಾರಂಭ ಆಗೋದಂದ್ರೆ ತಮಿಳುನಾಡಿಗೆ ಬಂದಾಗ ಎಂಟ್ರೆನ್ಸ್ ಅಲ್ಲಿ HASSANUR ಸಿಗುತ್ತೆ. ಮತ್ತೆ ಕರ್ನಾಟಕದ ಮುಕ್ತಾಯ ಊರಂದ್ರೆ ಪುಣಂಜನೂರು. ಈ ಪುಣಂಜನೂರು ಯಾವ ಜಿಲ್ಲೆ ಸೇರಿದ್ದು? ಚಾಮರಾಜನಗರ. ಆಮೇಲೆ ನಾನು ಮಾಮೂಲಿ ಮೈಸೂರೇ ಫ್ರೆಂಡ್ಸ್. ಈ ಕಡೆ ನಾವು ಬಂದಾಗ ಸತ್ಯಮಂಗಲಂ ತಾಲೂಕು ಪ್ರಥಮ ಬಾರಿ ನಮಗೆ ಸಿಗುತ್ತೆ. ಅದ್ ಬಿಟ್ರೆ ಈರೋಡು ಜಿಲ್ಲೆ, ಈ ಸತ್ಯಮಂಗಲಂ ತಾಲೂಕು ಈ ಹಾಸನೂರಿಗೆ ಸೇರಿದ್ದು. ಭಾಮ ಹೋಟೆಲ್ಗಂತ ನಿಲ್ಸಿದ್ದಾರೆ. ಇಲ್ಲಿ ಹೇಗಿರುತ್ತಂತ ಟೇಸ್ಟ್ ನೋಡ್ಬೇಕು ಫ್ರೆಂಡ್ಸ್. ಅದಕ್ಕೆ ಒಳಗೆ ಹೋಗ್ತಾ ಇದ್ದೀವಿ. ಹೋಗಿ ದುಡ್ಡು ಕೊಟ್ಟು ಬಿಲ್ ತಗೊಂಡು ಇಲ್ಲಿ ಏನ್ ಟೇಸ್ಟ್ ಇರುತ್ತಂತ ನನಗೆ ಗೊತ್ತಿಲ್ಲ, ತಿನ್ಬಿಟ್ಟು ನಿಮಗೂ ಹೇಳ್ತೀನಿ ಫ್ರೆಂಡ್ಸ್ ಹೇಗಿರುತ್ತಂತ. ನೀವು ಬಂದ್ರೆ ಮಿಸ್ ಮಾಡ್ದಂಗೆ ಹಾಸನೂರಿಗೆ ಟೇಸ್ಟು ನೋಡಿ ಫ್ರೆಂಡ್ಸ್. ಅಣ್ಣವ್ರ ಹತ್ರ ತಾಂಡಾಯ್ತು, ಪರೋಟ ಎರಡೆರಡು ತಾಂಡೀವಿ. ನೋಡೋಣ ಅದು ಹೇಗಿರುತ್ತಂತ ಟೇಸ್ಟ್ ಗೊತ್ತಿಲ್ಲ, ನೋಡ್ಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ವಿಶೇಷ ಇದೆ, ಹದಿಮೂರು ಕಿಲೋಮೀಟರ್ ಘಾಟಿ ಸೆಕ್ಷನ್ ಸಿಗುತ್ತೆ. ನೈಟ್ ಹೊತ್ತು ಬಂದ್ರೆ ಸಖತ್ತಾಯ್ತು. ನಾವು ಆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ. ನೀವು ಬಂದಾಗ ಮಿಸ್ ಮಾಡ್ದಂಗೆ ಅದನ್ನೆಲ್ಲ ನೋಡಿ ಫ್ರೆಂಡ್ಸ್, ಎಂಜಾಯ್ ಮಾಡಿ. ಆದ್ರೆ ಇಲ್ಲಿ ಬರುವಾಗ ಈ ರೂಟಲ್ಲಿ ಆಣೆ ಜಾಸ್ತಿ ಫ್ರೆಂಡ್ಸ್. ಬಸ್ ಹತ್ರ ಆಣೆ ಬಂದು ಫ್ರೆಂಡ್ಸ್ ಏನೂ ಮಾಡ್ಲಿಲ್ಲ, ಏನಾರು ಪಲ್ಟಿ ಮಾಡಿದ್ರೆ ನಮ್ಮೆಲ್ಲರ ಪರಿಸ್ಥಿತಿ ಗಂಭೀರ ಗತಿ ಬಸ್ಸಲ್ಲಿ ಇದ್ದರ್ದು. ನಮ್ಮ ಪುಣ್ಯ ಚೆನ್ನಾಗಿದೆ, ದೇವರ ಆಶೀರ್ವಾದ ಚೆನ್ನಾಗಿದೆ ಫ್ರೆಂಡ್ಸ್. ಇವತ್ತು ಏನೋ ಅದೃಷ್ಟ ಮಾಡಿದ್ವಿ ಏನೋ ಗೊತ್ತಿಲ್ಲ ನನಗಂತೂ. ನೂರಲ್ಲಿ ಡವ ಡಬ ಈಗಲೂ ಎದೆ ಬಡ್ಕೊಂತ ಇದೆ ಫ್ರೆಂಡ್ಸ್. ನಮ್ಮ ಹುಡುಗ ಟೇಸ್ಟು ಸಖತ್ತೈತಂದ. ನಾವು ಬಿಸಿ ಬಿಸಿಯಾಗಿದ್ದು ಪರೋಟ, ಇದಕ್ಕೆ ಸಾಲ್ನ ಕೊಟ್ಟೆ, ಅದು ಬಾಳೆಲೆಯಲ್ಲಿ ಕೊಟ್ಟರೆ ಇನ್ನೂ ಟೇಸ್ಟ್ ಎತ್ಕೊಳ್ಳುತ್ತೆ. ತಿಂದ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಈ ರೂಟಲ್ಲಿ ಇನ್ನೊಂದು ವಿಷಯ ಗೊತ್ತಾಯಿತು ನನಗೆ, ಆಶ್ಚರ್ಯ ಆಗ್ಬಿಡ್ತು. ಏನಪ್ಪ ಅಂದರೆ ಬೆಳಿಗ್ಗೆ ಆರು ಗಂಟೆಗೆ ಓಪನ್ ಆದರೆ ರಾತ್ರಿ ಒಂಬತ್ತು ಗಂಟೆಗೆ ಕ್ಲೋಸ್ ಮಾಡ್ತಾರೆ. ಅದು ಚೆಕ್ ಪೋಸ್ಟ್, ಕರ್ನಾಟಕ ಬಾರ್ಡ್ರು ಮತ್ತು ತಮಿಳ್ನಾಡು ಬಾರ್ಡ್ರಲ್ಲಿ ಕ್ಲೋಸ್ ಮಾಡ್ತಾರೆ. ಯಾಕಂದರೆ ಪ್ರಾಣಿಗಳ ಓಡಾಟ ಜಾಸ್ತಿ ಅಂತ ಗಾಡಿಗಳು ಬಿಡಲ್ಲ. ಇದು ಈಗ ನಡೀತಿರೋದು ಕೋರ್ಟಿಂದನೇ ಆರ್ಡರ್ ಆಗಿದೆ ಅಂತ ಫ್ರೆಂಡ್ಸ್. ಈಗಲೂ ಮುಂದುವರಿಸ್ತಾನೆ ಇದ್ದಾರೆ. ಯಾವಾಗ ಸ್ಟಾಪ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಇರೋದು ಒಳ್ಳೇದೇ. ಇಲ್ಲಿ ಹಗಲೊತ್ತ ಆಣೆ ಬರುತ್ತೆ, ರಾತ್ರಿ ಹೊತ್ತು ಇನ್ನು ಯಾವ್ಯಾವ ಪ್ರಾಣಿ ಬರುತ್ತೋ ಭಯ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಈ ರೂಟ್ ಬಿಟ್ಟರೆ ಬೇರೆ ಇಲ್ಲ ಅಂದ್ರೆ ಗುಂಡ್ಲುಪೇಟೆ ಮೂಲಕ ಊಟಿ ಬಂದು ಬರ್ಬೋದು, ಇಲ್ಲಾಂದ್ರೆ ಚಾಮರಾಜನಗರದಿಂದ ಕೊಳ್ಳೇಗಾಲ ಬಂದು ಆ ರೂಟಲ್ಲಿ ತಮಿಳ್ನಾಡು ಬರ್ಬೋದು, ಇಲ್ಲ ಬೆಂಗಳೂರಿಗೆ ಹೊಸೂರು ಆ ಮೂಲಕನೂ ತಮಿಳ್ನಾಡಿಗೆ ಹೋಗ್ಬೋದು. ಇನ್ನೂ ಇದಾವೆ ರೂಟು, ನನಗೆ ತಿಳಿದಿರೋದು ಇಷ್ಟೇ ಫ್ರೆಂಡ್ಸ್. ಇದ್ರೆ ನೀವು ಕಮೆಂಟ್ ಮಾಡಿ, ಆ ಜನರು ಉಪಯೋಗ ಆಗ್ಬೋದು. ಭಾಮ ಹೋಟೆಲ್ ಪರೋಟ ಟೇಸ್ಟು ಸಖತ್ತಾಗಿದೆ ಫ್ರೆಂಡ್ಸ್, ಸೂಪರ್ ಟೇಸ್ಟು ಚೆನ್ನಾಗಿದೆ. ನೀವು ಮಿಸ್ ಮಾಡ್ದಂಗೆ ಹಾಸನೂರಿಗೆ ಬಂದಾಗ ಈ ಹೋಟೆಲ್ಲೇ ಟೇಸ್ಟ್ ನೋಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಚೆನ್ನಾಗಿದೆ ಟೇಸ್ಟು. ಫ್ರೆಂಡ್ಸ್ ಈ ಟೇಸ್ಟಿಗೆ ರೇಟು ಒಂದು ಪರೋಟಾಗೆ ಇಪ್ಪತ್ತೈದು ರೂಪಾಯಿ, ಎರಡು ಪರೋಟ ಐವತ್ತು, ನಾವು ನಾಲ್ಕು ಪರೋಟ ತಂದು ನೂರು ರೂಪಾಯಿ ಆಗಿದೆ ಫ್ರೆಂಡ್ಸ್. ಈ ಟೇಸ್ಟಿಗೆ ಆರಾಮಾಗಿ ಕೊಡ್ಬೋದು, ಸಖತ್ತೈತೆ ಟೇಸ್ಟು. ನಮ್ಮ ಜೀರೋ ಲೈಫ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಇಲ್ಲಿ ಲೀಸ್ಟ್ ಇದೆ, ನೀವು ಯಾವ್ದಾದ್ರು ಆರ್ಡರ್ ಮಾಡ್ಕೊಂಡು ತಿನ್ಬೋದು.